ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಎಸ್ ಎಸ್ ಸಿ ಕಡೆಯಿಂದ ಹೊಸ ನೇಮಕಾತಿ ಆರಂಭವಾಗಿದೆ. ಇವಾಗ ಸಿಬ್ಬಂದಿ ಆಯ್ಕೆ ಆಯೋಗ, ಇದು ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಇಲ್ಲಿ ಎರಡು ಸಾವಿರದ ನಲವತ್ತೊಂಬತ್ತು ಹುದ್ದೆ ಖಾಲಿವೆ. ಫೇಸ್ ಟ್ವೆಲ್ವ್ ಹುದ್ದೆಗಳಾಗಿದ್ದು ಈ ಹುದ್ದೆಗೆ ಟೆಂತು ಟ್ವೆಲ್ತು ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಎಸ್ ಎಸ್ ಸಿ ಕಡೆ ಅಂತ ನೋಟಿಫಿಕೇಶನ್ ಆಗಿರುತ್ತದೆ. ಇದು ಪ್ರಕಟವಾದ ದಿನಾಂಕ ಇಪ್ಪತ್ತಾರು ತಾರೀಕಾಗಿದೆ. ನೋಡಿ, ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ. ಹುದ್ದೆಗಳು ಬಂದ್ಬಿಟ್ಟು ಫೇಸ್ ಟ್ವೆಲ್ವ್ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಲೆಕ್ಷನ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಇದು date of submission online application, ಅಂದರೆ ಅರ್ಜಿ ಆರಂಭವಾಗುವ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ, ಅಂದರೆ ನಿನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಲಾಸ್ಟ್ ಡೇಟು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರ್ತದೆ. ನೀವು ಅಷ್ಟಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಪೇಮೆಂಟ್ ಮಾಡೋ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೆರಡುವರೆಗೆ ಅವಕಾಶ ಕೊಟ್ಟಿದ್ದಾರೆ. ಸಾರಿ, ಹನ್ನೊಂದು ಹನ್ನೊಂದು ಗಂಟೆವರೆಗೆ. ಆಮೇಲೆ ಡೇಟ್ಸ್ ವಿಡೋಸ್ ಅಪ್ಲಿಕೇಶನ್ ಗ್ರೇಸ್ ಅಂತ ಕರೆಕ್ಷನ್ ತಿದ್ದುಪಡಿ ಮಾಡಬೇಕಾದ್ರೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು date of computer based exam exam ಬಂದ್ಬಿಟ್ಟು ಆರು ಎಂಟು ಆರು ಮತ್ತು ಎಂಟು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಬರ್ತದೆ ಅಂತ ಕೊಟ್ಟಿದ್ದಾರೆ. ಇದು ಎಕ್ಸಾಮ್ ಡೇಟ್ ಆಗಿರುತ್ತದೆ. ಮತ್ತು ಇಲ್ಲಿ ಟೋಲ್ ಫ್ರೀ ನಂಬರ್ ಕೂಡ ಕೊಟ್ಟಿದ್ದಾರೆ. ನೀವು ಅರ್ಜಿ ಹಾಕುವ ಏನಾದರೂ ತೊಂದರೆ ಆದರೆ ಈ ನಂಬರ್ಗೆ ನೀವು ಕಾಲ್ ಮಾಡಬಹುದು ಅಂತ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. Only those application which is are successfully filled through website, ಅಂದರೆ ಇದೇ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಕೆಳಗಡೆ ಬಂದರೆ ನೋಡಿ ಫ್ರೆಂಡ್ಸ್, ಇದು ಎಸ್ ಎಸ್ ಸಿ ವೆಬ್ಸೈಟ್ ಆಗಿದೆ. ಇವಾಗ ವೆಬ್ಸೈಟ್ ಕೂಡ ಚೇಂಜ್ ಆಗಿದೆ. ಮೊದಲಿನ ಥರ ಎಲ್ಲ ಇವಾಗ ಬೇರೆ ಥರ ಇದು ರಿಜಿಸ್ಟ್ರೇಷನ್ ಪೋರ್ಟಲ್ ಬೇರೆ ಕೊಟ್ಟಿದ್ದಾರೆ. ಅಲ್ಲಿಂದ ನೀವು ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇದು ಸುಮಾರು ಒಂದು ನೂರ ಅರವತ್ತೇಳು ಪೇಜ್ ಪಿ ಡಿ ಎಫ್ ಇದೆ. ನೀವು ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಇಲ್ಲಿ ಬಗ್ಗೆ ಡೀಟೇಲ್ಸ್ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಳ್ಳಿ ಸರಿ ಏನಿದೆ ಅಂತ. ಇದು ನೋಟಿಫಿಕೇಶನ್ ಲಿಂಕ್ ಆಗಿರುತ್ತದೆ. ಇಲ್ಲಿ ನೋಟಿಫಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಇಲ್ಲಿ ನಾವು ನೋಡಬೇಕಾಗಿದ್ದು ಟೈಪ್ ಆಫ್ ಡಿಸಬಿಲಿಟಿ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಡಿಸಬಿಲಿಟಿ ಏನಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅದರ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಲಿಮಿಟ್ ಬಂದ್ಬಿಟ್ಟು ಈ ರೀತಿಯಾಗಿರುತ್ತೆ ಕೊಟ್ಟಿದ್ದಾರೆ. ಅಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪೋಸ್ಟ್ ವೈಸು ಏಜ್ ಲಿಮಿಟ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. For the post which age limit ಹದಿನೆಂಟರಿಂದ ಇಪ್ಪತ್ತೈದು, candidate must have been born not earlier than ಎರಡು ಒಂಬತ್ತು ತೊಂಬತ್ತೊಂಬತ್ತರಿಂದ ಒಂದು ಆರು ಎರಡು ಸಾವಿರ ಆರು ಅಂತ ಕೊಟ್ಟಿದ್ದಾರೆ. ಈ ರೀತಿ ಪ್ರತಿಯೊಂದು ಹುದ್ದೆಗಳಿಗೆ ಇಲ್ಲಿ ಬೇರೆ ಬೇರೆ ಆಗಿರುತ್ತದೆ ಏಜ್ ಲಿಮಿಟು. ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡಿದ್ದೀರಾ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಹುದ್ದೆ ಬೇರೆ ಬೇರೆ ಕೊಟ್ಟಿರ್ತಾರೆ. Birth proof of for date birth ಕೊಟ್ಟಿದ್ದಾರೆ. ಇಲ್ಲಿ ಕೆಟಗರೀಸ್ ಕೊಟ್ಟಿದ್ದಾರೆ ಯಾವಿದೆ ಅಂತ.
ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಸಿಬ್ಬಂದಿ ಆಯ್ಕೆ ಆಯೋ ಆಯ್ಕೆ ಆಯೋಗ ಎಸ್ ಎಸ್ ಸಿ ನೇಮಕಾತಿ ಆಗಿರ್ತದೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಎರಡು ಸಾವಿರದ ನಲವತ್ತೊಂಬತ್ತು ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಅಖಿಲ ಭಾರತದಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಆಮೇಲೆ ಪೋಸ್ಟ್ ಹೆಸರು ಹಂತ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಸಂಬಳ ಬಂದ್ಬಿಟ್ಟು ಎಸ್ ಎಸ್ ಸಿ ನಿಯಮಗಳ ಪ್ರಕಾರ ಸಂಬಳ ಇರುತ್ತದೆ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಶೈಕ್ಷಣಿಕ ಅರ್ಹತೆ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪಾಸ್ ಇರಬೇಕಂತ ಕೊಟ್ಟಿದ್ದಾರೆ. ಅಂದರೆ ಟೆಂತ್ ಅಥವಾ ಟ್ವೆಲ್ತ್ ಪಾಸ್ ಅವರು ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ಬಂದ್ಬಿಟ್ಟು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ನಲವತ್ತೆರಡು ವರ್ಷ ಒಳಗಡೆ ಇರಬೇಕಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಕಾಸ್ಟ್ ವೈಸು ಚೆಕ್ ಮಾಡಿ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಇನ್ನು ಶುಲ್ಕ ಬಂದ್ಬಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ ನೂರು ನೂರು ರೂಪಾಯಿ ಇರುತ್ತದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಆಗಿರುತ್ತದೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಮೊದಲನೇದಾಗಿ ಲಿಖಿತ ಪರೀಕ್ಷೆ ಇರ್ತವೆ, ಆಮೇಲೆ ಕೌಶಲ್ಯ ಪರೀಕ್ಷೆ, ಆಮೇಲೆ ದಾಖಲೆಗಳ ವೆರಿಫಿಕೇಷನು, ವೈದ್ಯಕೀಯ ಪ್ರಮಾಣ ಪರೀಕ್ಷೆ, ಸಂದರ್ಶನ ಮೂಲಕ ಆಯ್ಕೆ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಇದು ಅರ್ಜಿ ಸಲ್ಲಿಸುವ ಡೇಟ್ ಆಗಿರುತ್ತದೆ. ಅಂದರೆ ಆರಂಭ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದು ಪೇಮೆಂಟ್ ಮಾಡೋ ದಿನಾಂಕ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ಇನ್ನು ಅರ್ಜಿಯನ್ನು ನೀವು ಏನಾದರೂ ಮಿಸ್ಟೇಕ್ ಮಾಡಿದರೆ ತಿದ್ದುಪಡಿ ಮಾಡಲು ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರಲು ಆರರಿಂದ ಹತ್ತನೇ ಮೇ ತಿಂಗಳಲ್ಲಿ ಇರತಕ್ಕಂಥ ಮಾಹಿತಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಪಿ ಡಿ ಎಫ್ ಕೊಟ್ಟಿರ್ತಕ್ಕಂಥ ಏಜ್ ಲಿಮಿಟ್ ಆಗಿರ್ತದೆ. ಆಮೇಲೆ ಇಲ್ಲಿ ಎಜುಕೇಷನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. Para ten point two above ಅಂತ. ನೀವು ಎಲ್ಲ ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ನೂರ ಅರವತ್ತೇಳು ಪೇಜ್ ಪಿ ಡಿ ಎಫ್ ಇದೆ. ವಿಡಿಯೋ ತುಂಬ ಲೆಂತ್ ಆಗಿ ಶಾರ್ಟಾಗಿ ಹೇಳ್ತಿದ್ದೀನಿ, ನೀವು ನೋಡ್ಕೋಬೋದಿಲ್ಲ ಅವನು. ಫ್ರೆಂಡ್ಸ್, ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಕೊಟ್ಟಿದ್ದಾರೆ, number of questions, marks, total duration ಕೊಟ್ಟಿದ್ದಾರೆ. ಅಂದರೆ ಮೊದಲನೇ ಮೊದಲನೇ ಎಕ್ಸಾಮ್ ಬಂದ್ಬಿಟ್ಟು ಜನರಲ್ ಇಂಟೆಲಿಜೆನ್ಸ್ ಇರುತ್ತೆ. ಇಪ್ಪತ್ತೈದು ಮಾರ್ಕ್ಸು, ಇಪ್ಪತ್ತೈದು ಕ್ವಶನ್ಸು, ಐವತ್ತು ಮಾರ್ಕ್ಸು, ಅರವತ್ತರಿಂದ ಎಂಬತ್ತು ನಿಮಿಷ ಇರ್ತದೆ. ಆಮೇಲೆ ಜನರಲ್ ಅವೇರ್ನೆಸ್ ಇಪ್ಪತ್ತೈದು ಮಾರ್ಕ್ಸು ಕ್ವಶನ್ಸು, ಐವತ್ತು ಮಾರ್ಕ್ಸು. ಆಮೇಲೆ ಬೇಸಿಕ್ ಅರ್ಥಮೆಟಿಕ್ ಸ್ಕಿಲ್ ಇಪ್ಪತ್ತೈದು ಕ್ವಶನ್ ಐವತ್ತು ಮಾರ್ಕ್ಸ್ ಇರ್ತವೆ. Language sorry English English language basic ನಾಲೆಜ್ನಲ್ಲಿ ಇಪ್ಪತ್ತೈದು ಐವತ್ತು ಈ ರೀತಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಇದು ಕನ್ನಡದಲ್ಲಿ ಕೂಡ ಎಕ್ಸಾಮ್ ಇರ್ತದೆ, ನೀವು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಎಜುಕೇಷನ್ ಟೆನ್ ಪ್ಲಸ್ ಟು ಕೊಟ್ಟಿದ್ದಾರೆ, ಹೈಯರ್ ಸೆಕೆಂಡರಿ ಲೆವೆಲ್ ಅಂತ. ಆದರೆ ಪಿ ಯು ಸಿ ಇದ್ದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಥ್ರೂ ಡೀಟೇಲ್ಸ್ ಏನು ಮಾಹಿತಿ ಕೊಟ್ಟಿದ್ದಾರೆ ಎಲ್ಲವನ್ನು ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ ಯಾವ ರೀತಿ ಅಂತ. ಇವಾಗ ನಾವು ಹೊಸ ವೆಬ್ಸೈಟ್ ಬಂದಿದೆ, ಅದನ್ನ ಹೇಗೆ ಅಪ್ಲೈ ಮಾಡಬೇಕು ಅಂತ ಅದನ್ನು ಕೂಡ ಶಾರ್ಟಾಗಿ ತೋರಿಸ್ತೀನಿ, ನೋಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಎಸ್ ಎಸ್ ಸಿದ ಹೊಸ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಕೊಟ್ಟಿದ್ದಾರೆ. Home page one time register ಅಂದರೆ ನೀವು ಫಸ್ಟ್ ಟೈಮಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ದಲ್ಲಿ ಮೊದಲನೇದಾಗಿ ಇಲ್ಲಿ ನೋಡಿ ಪರ್ಸನಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅಂದರೆ candidate name, identification, contact number ಕೊಟ್ಟಿದ್ದಾರೆ. ಪಾಸ್ವರ್ಡ್ ಕ್ರಿಯೇಷನ್ಸ್, ಇಲ್ಲಿ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಅಡಿಷ್ನಲ್ ಡೀಟೇಲ್ಸ್ ಕ್ಯಾಂಡಿಡೇಟ್ಸು, ಆಮೇಲೆ ನ್ಯಾಷನಾಲಿಟಿ, ಅಡ್ರೆಸ್ಸು, ಎಜುಕೇಷನ್ ಹಾಕಬೇಕಾಗುತ್ತೆ. ಡಿಕ್ಲೇರೇಷನ್ನಲ್ಲಿ ಡಿಕ್ಲೇರೇಷನ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಬಂದು ನೆಕ್ಸ್ಟು ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗ್ತಿದೆ.
ಇಲ್ಲಿ ನೋಡ್ಬೋದು, ಪರ್ಸನಲ್ ಡೀಟೇಲ್ಸು, ಪಾಸ್ವರ್ಡು, ಅಡಿಷ್ನಲ್ಲು ಡಿಕ್ಲರೇಷನ್ ಇಲ್ಲಿ ಬಂದಿದೆ. ಇಲ್ಲಿ ಮೊದಲನೇದಾಗಿ ಪರ್ಸನಲ್ ಇದೆ. ನೀವು do you have Aadhaar ಅಂತ ಕೇಳ್ತಾ ಇದೆ. ಆಧಾರ್ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಿ ವೆರಿಫೈ ಆಧಾರ್ ನಂಬರ್ ಬರುತ್ತೆ. ಆಮೇಲೆ ಟೈಪ್ ಆಫ್ ಐಡೆಂಟಿಫಿಕೇಷನ್ ಕಾರ್ಡ್, ಇದು ಯಾವ ಕಾರ್ಡ್ ಆಧಾರ್ ಕಾರ್ಡ್ ಇದೆ ಯಾವುದು ಇದು ಹಾಕಿದ ಮೇಲೆ ಓಪನ್ ಆಗುತ್ತೆ ಅದು, ಅದನ್ನು ನೋಡ್ಕೊಂಡು ಹಾಕ್ಬೋದು. ಆಮೇಲೆ ಕೆಳಗಡೆ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಕ್ಯಾಂಡಿಡೇಟ್ ನೇಮ್ ನಿಮ್ಮ ಎಸ್ ಎಲ್ ಸಿ ಮಾರ್ಕಲ್ಲಿ ಇರೋ ರೀತಿ ಇಲ್ಲಿ ನೇಮ್ ಹಾಕಿ. ಆಮೇಲೆ ವೆರಿಫೈ ನೇಮ್ ಮತ್ತೊಂದು ಸರಿ ನೇಮ್ ಹಾಕಿ. You have change your name ಎನ್ನುವಂತ hockey. Change ಮಾಡಿದರೆ ಚೇಂಜ್ ಅಂತ ಹಾಕಿ ನಿಮ್ಮ ಬೇರೆ ಹೆಸರು ಹಾಕಬೇಕಾಗುತ್ತೆ. ಇಲ್ಲಿ ಜೆಂಡರು ಯಾವುದು ಮೇಲಿದ್ರೆ ಮೇಲು, ಫೀಮೇಲ್ ಇದ್ರೆ ಫೀಮೇಲ್ ಹಾಕಬೇಕಾಗುತ್ತೆ. ಮತ್ತೊಂದು ಮತ್ತೊಂದು ಸಾರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಡೇಟ್ ಆಫ್ ಬರ್ತ್ ನಿಮ್ಮ ಎಸ್ ಎಲ್ ಸಿ ಮಾರ್ಕಲ್ಲಿ ಇರೋ ರೀತಿ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ father name, verify father name, mother name ಹಾಕಿ. ಆಮೇಲೆ ಇಲ್ಲಿ ಎಜುಕೇಷನ್ ನೋಡಿ, ನಿಮ್ದು ಯಾವುದಿದೆ ಅದನ್ನು ನೀವು ಸ್ಟೇಟ್ ಮೊದಲೇ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೊದಲು ಕರ್ನಾಟಕ ಬರುತ್ತೆ. ಇಲ್ಲಿ ನೋಡಿ, ಇದು ಎಸ್ ಎಲ್ ಸಿ ಮೇಲೆ ಇರ್ತಕ್ಕಂಥ Karnataka Secondary Education Examination Board ಇದೆ. ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಮತ್ತೊಂದು ಸಾರಿ ಸೇಮ್ ಅಂತ ಬರುತ್ತೆ, ಅದನ್ನು ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಹಾಕಬೇಕಾಗತ್ತೆ. ನಿಮ್ಮ S L C roll number ಹಾಕಿ, verify roll number, passing year ಯಾವ ಪಾಸ್ ಆಗಿದೆ ಅದನ್ನು ಹಾಕಿ. ಆಮೇಲೆ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಟೆಂತ್ ಆಗಿದೆಯಾ, ಟೆನ್ ಪ್ಲಸ್ ಟು ಆಗಿದೆಯಾ, ಡಿಪ್ಲೊಮಾ, ಪೋಸ್ಟ್ ಗ್ರ್ಯಾಜುಯೇಷನ್, ಡಿಗ್ರಿ ಯಾವುದಿದೆ ಅದನ್ನು ಹಾಕಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ. ಆಮೇಲೆ ಇಲ್ಲಿ ನಿಮ್ಮ ವ್ಯಾಲಿಡ್ ಇಮೇಲ್ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಟ್ಟರೆ ಈ ಪೇಜಿಗೆ ಹೋಗುತ್ತೆ ಅದು. ಇಲ್ಲದ್ರೆ ಪಾಸ್ವರ್ಡ್ ಕ್ರಿಯೇಟ್ ಹೋಗುತ್ತೆ. ಆಮೇಲೆ ಅಡಿಷ್ನಲ್ ಇದೇ ರೀತಿ ಸ್ಟೆಪ್ ನಾಲ್ಕು ಸ್ಟೆಪ್ ಇವೆ, ನಾಲ್ಕು ಸ್ಟೆಪ್ ಹೋಗುತ್ತೆ. ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದನ್ನ ಲಿಂಕನ್ನು ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ, ಅಲ್ಲಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇದು ಪಿ ಡಿ ಎಫ್ ಇದೆಲ್ಲ ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ. ಅಂದರೆ ನೂರ ಅರವತ್ತೇಳು page P D P D F ಇದೆ ಅದು. ವಿಡಿಯೋದಲ್ಲಿ ಹೇಳಿದ್ರೆ ತುಂಬ ಲೆಂತ್ ಆಗೋದಕ್ಕಾಗಿ ಇದನ್ನು ಇದನ್ನು ಕೂಡ ನಾನು ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಅಲ್ಲಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.